ಒಬ್ಬರು ಸುಲ್ತಾನ್ ಯಾರು ಅಂಜನೆ ಚಿನ್ನದ ಕತ್ತಿ ಕೊಟ್ಟರು ನನಗೆ.
ನಿಮ್ಮ ಓಮನ್ ಓಮನ್
ನಮಗೂ ಭಕ್ತಿ ಇದೆ, ದೇವರ ನಂಬಿಕೆ ಇದೆ. ಅದು ಮುಸ್ಲಿಮರೇ ಕೊಟ್ಟಿದ್ದು. ಇನ್ನು ಟಿಪ್ಪು ಬಿಟ್ಟರೆ ಈ ದೇಶದಲ್ಲಿ ಇನ್ನೇನು ನಮಗೆ ಬೇರೆ ಕೆಲಸ ಇಲ್ಲವೇ ಇಲ್ಲ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಬರೀ ಅದು, ಬೇರೆ ಮಾಡಬೇಕಾದ ಕೆಲಸ ಏನಿಲ್ಲ. ರಾಮನ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕಾದ್ದಿಲ್ಲ. ನಾವು ರಾಮನ ಪೂಜೆ ಮಾಡ್ತೀವಿ, ಇದರಲ್ಲೇನು ಅಪನಂಬಿಕೆ ಅಥವಾ ಮನಸ್ಸಲ್ಲಿ ಸಂಕೋಚ ಇಲ್ಲ. ನನಗೆ ಒಬ್ಬರು ಸುಲ್ತಾನ್ ಯಾರು ಅಂಜನೆ ಚಿನ್ನದ ಕತ್ತಿ ಕೊಟ್ಟರು ನನಗೆ.
ನಿಮ್ಮ ಓಮನ್ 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 ರಾಯ
ನಾನು ಅದನ್ನು ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ತ್ಯಾಗರಾಜ ನಗರ ರಾಮ ಕಾರಂಜಿ
ಕಾರಂಜಿ ಕಾರಂಜಿ ಬಸವನಗುಡಿ.
ಅಲ್ಲಿ ದೊಡ್ಡ ದೇವಸ್ಥಾನ ಇದೆ ಅಂಜನೇದು, ಆಂಜನೇಯಂದು.
ಹೌದು,
ಅದರೆದುರೇನೆ ರಾಮನ ದೇವಸ್ಥಾನ ಇದೆ.
ರಾಮಂದು ಇದೆ.
ಅದು ತುಸಾಖಾನೆ ಒಳಗೆ ವ್ಯಾಲ್ಯೂ ಮಾಡಿಸಿ ಅರವತ್ತೈದು ಸಾವಿರ ರೂಪಾಯಿ ಹಣ ಕಟ್ಟಿ ಆ ಚಿನ್ನದ ಕತ್ತಿನ ಅಲ್ಲಿ ಕೊಟ್ಟೆ ನಾನು.
ಹತ್ತು ವರ್ಷ ಹಿಂದೆ.
ನಾನು ಇಟ್ಕೋಬೋದಾಗಿತ್ತು. ನಮಗೂ ಭಕ್ತಿ ಇದೆ, ದೇವರಲ್ಲಿ ನಂಬಿಕೆ ಇದೆ. ಅದು ಮುಸ್ಲಿಮರೇ ಕೊಟ್ಟಿದ್ದು. ಅದರಿಂದ ನಾವು ರಾಮನ ಬಗ್ಗೆ ಪೂಜೆ ಮಾಡಿದ ಕ್ಷಣ ಬೇರೆ ಸಮುದಾಯದ ಬಗ್ಗೆ ಏನಾದರೂ ಸ್ವಲ್ಪ ಅಪಾಯ ಆದರೆ ಅದನ್ನು ಅಧಿಕಾರದಲ್ಲಿದ್ದಾಗ ಅವ್ರಿಗೆ ರಕ್ಷಣೆ ಕೊಡೋದು ನಮ್ಮ ಜವಾಬ್ದಾರಿ, ಯಾವುದೇ ಸಮುದಾಯ ಇರಲಿ. ಈದ್ಗಾ ಮೈದಾನದಲ್ಲಿ ನನ್ನ ಕುಮಾರಸ್ವಾಮಿ ಹೇಳಿದರು, we have done our duty.
ಇದರಲ್ಲಿ ನಾನು ಅಜ್ಮೀರ್ ದರ್ಗಾಕ್ಕೆ ಹೋಗಿದ್ದೇನೆ, ಗೋಲ್ಡನ್ ಟೆಂಪಲ್ಗೆ ಹೋಗಿದ್ದೇನೆ, ತಿರುಪತಿಗೆ ಹೋಗಿದ್ದೇನೆ. ಕಮ್ಯುನಿಸ್ಟರು ನನಗೆ ಕೇಳಿದರು, ಏನು ಇದೇನು ದೇವೇಗೌಡ್ರೆ, ನೀವು ಪ್ರಧಾನಮಂತ್ರಿಯಾಗಿ ಈ ರೀತಿ ದೇವಸ್ಥಾನ ಸುತ್ತಕ್ಕೆ ಹೊರಟಿದ್ದೀರಲ್ಲ. ನಾನು ಹೇಳಿದೆ, ದೈವದಲ್ಲಿ ನಂಬಿಕೆ ಇದೆ, ಆದರೆ ನಾನು ಪ್ರಧಾನಮಂತ್ರಿಯ ಕೆಲಸ ಮಾಡುವಾಗ ಯಾವ ಇದು ಅಡ್ಡಿ ಆತಂಕ ಬರೋದಿಲ್ಲ, ನಾನು ನಿಷ್ಪಕ್ಷಪಾತವಾಗಿ ತೀರ್ಮಾನ ಮಾಡ್ತೇನೆ, ಹಾಗೆ ಮಾಡಿದ್ದೇನೆ, ಹಾಗೇ ನಡ್ಕೊಂಡಿದ್ದೇನೆ. ಆದ್ದರಿಂದ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ಹೋದಾಗ ಈ ಮೂರು ದಿನದಿಂದ ನಡೀತಾ ಇರೋ ಈ ಒಂದು ಯಾವ ಸೇಡಿನ ರಾಜಕಾರಣ ಇದೆ, ಇದನ್ನು ಸರಿಯಲ್ಲ ಅನ್ನೋದನ್ನೇ ಕುಮಾರಸ್ವಾಮಿಯವರು ನಾವು ಒಂದು ಇವತ್ತು ಎನ್ ಡಿ ಎ ಪಾರ್ಟ್ನರ್ ನಾವಿರೋದ್ರಿಂದ ನಮ್ಮ ಧರ್ಮ ಹೇಳಬೇಕಾದ್ದನ್ನು ಹೇಳಿದ್ದೇವೆ, ಮುಂದೂ ಹೇಳ್ತೇವೆ, ಇದರಲ್ಲಿ ಯಾವ ಸಂಶಯ ಇಲ್ಲ. ಇದರ ಜೊತೆಗೆ.